ಕೆನಕಿದ್ರ ಬಾಳ ಕೆಟ್ಟ ಹೆಣ್ಣ.
ಕೆನಕ ಬ್ಯಾಡ ನನ್ನ ಕೆನಕಿದ್ರ ಬಾಳ ಕೆಟ್ಟ ಹೆಣ್ಣ.
ಬಾಳ ಕೆಟ್ಟ ಹೆಣ್ಣ, ನಿನ್ನ ಕೊಟ್ಟ ಬಿಟ್ಟಿನಿ ಮಣ್ಣ. ಬಾಳ ಕೆಟ್ಟ ಹೆಣ್ಣ, ನಿನ್ನ ಕೊಟ್ಟ ಬಿಟ್ಟಿನಿ ಮಣ್ಣ.
ಕೆನಕ ಬ್ಯಾಡ ನನ್ನ ಕೆನಕಿದ್ರ ಬಾಳ ಕೆಟ್ಟ ಹೆಣ್ಣ. ಕೆನಕ ಬ್ಯಾಡ ನನ್ನ ಕೆನಕಿದ್ರ ಬಾಳ ಕೆಟ್ಟ ಹೆಣ್ಣ. ಬಾಳ ಕೆಟ್ಟ ಹೆಣ್ಣ, ಮುಟ್ಟಿಸ್ಬಿಟ್ಟನ ಮಣ್ಣ. ಬಾಳ ಕೆಟ್ಟ ಹೆಣ್ಣ, ನಿನ್ನ ಮುಟ್ಟಿಸ್ಬಿಟ್ಟನೆ ಮಣ್ಣ.
ದೇವಿ ಚಿನ್ನ ಸುಳ್ಳ ಹೇಳಬಲ್ಲ ಬಣ್ಣ.
ದೇವಿ ಚಿನ್ನ ಸುಳ್ಳ ಹೇಳೋದೆಲ್ಲ ಬಣ್ಣ.
ದೇವಿ ಚಿನ್ನ ಸುಳ್ಳ ಹೇಳಬಲ್ಲ ಬಣ್ಣ.
ನನ್ನ ದೇವಿ ಚಿನ್ನ ಸುಳ್ಳ ಹೇಳೋದೆಲ್ಲ ಬಣ್ಣ.
ಆಧಾರ ಕೊಡತೀನ ಬೋರಾನ. ಆಧಾರ ಕೊಡತೀನ ಬೋರಾನ.
ನನಗ ಬ್ಯಾಡ ನನ್ನ ಕೆನಕಿದ್ರ ಬಾಳ ಕೆಟ್ಟ ಹೆಣ್ಣ.
ನಾರಾಯಣಿ ಶಕ್ತಿನ ಆಕೆದಿಂದ ಜಗತ್ತ ಮುಕ್ತಿನ.
ನಾರಾಯಣಿ ಶಕ್ತಿನ ಆಕೆಯಿಂದ ಜಗತ್ತಾತು ಮುಕ್ತಿಯನ.
ನಾರಾಯಣಿ ಶಕ್ತಿನ ಆಕೆದಿಂದ ಜಗತ್ತ ಮುಕ್ತಿನ.
ನಾರಾಯಣಿ ಶಕ್ತಿನ ಆಕೆಯಿಂದ ಜಗತ್ತಾತು ಮುಕ್ತಿಯನ.
ಮುಕ್ತಿನ ಆಯಾಳ ಸೃಷ್ಟಿಗೆ ಕಾರಣ. ಜಗತ್ತ ಮುಕ್ತಿನ ಆಯಾಳ ಸೃಷ್ಟಿಗೆ ಕಾರಣ. ಅದು ಬಂದಾಗ ನೋಡ್ಕೋರಿ.
ನೋಡ್ಕೋರಿಪ್ಪ, ನೋಡ್ಕೋರಿ.
ಅದಕ್ಕೆ ಒಂದು ಮಾತ ಹೆಂಗ ನೆನಪಾಕೈತಪ್ಪ ಅಂತಂದ್ರ,
ಏನು ಮಾತು ನೆನಪಾಕೈತಿ ತಂಗಿ?
ತಿನ್ನಾಕ ರುಚಿ ಬಾಳ ಕಬ್ಬ.
ತಿನ್ನಾಕ ರುಚಿ ಬೇಕ ಕಬ್ಬ.
ತಿನ್ನಾಕ ರುಚಿ ಬಾಳ ಕಬ್ಬ.
ಹೌದಾ?
ಮಲ ಓಡಾಕ ಬೇಕ ಬಾಳ ದಿಬ್ಬ.
ದೀಪ.
ನನ್ನ ಹಾಡ ಕೇಳಿ ಹಾರಿಸಬೇಡ ಹುಬ್ಬ.
ಹುಡುಗಿ ಹಾಡ ಕೇಳಿ ಜೀಪಿನಾಗ ಕುತ್ತ ಹಾರಿಸಬೇಡ ಹೋಗ.
ಹೌದಿಲ್ಲ?
ಹೌದು.
ಸಂಜೆ ಕನ್ಗುಟಿಗೆ ಹುಡುಗಿ ಕೈಯಾಗ ಹುಡುಗ ಕಣ ಮಬ್ಬ.
ಮಬ್ಬ, ಇದು ಪ್ರಾಶ್ನ ಮಾತು ತ್ರಾಸ ಮಾಡ್ಕೋಬಾರ್ದು.
ಹೌದಿಲ್ಲ?
ಹೌದಾ?
ಅದಕ್ಕ ವಿಷಯಗಳನ್ನ ತಂದು ಎಲ್ಲಿಟ್ರಪ್ಪ ಅಂತ ಕೇಳಿದ್ರ, ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ವಿಕಲ್ಪ ಶೂನ್ಯದೊಳಗ ಪರಬ್ರಹ್ಮ ಇದ್ದ, ಅವನಿಂದ ಎಲ್ಲಾ ಒಟ್ಟ ಜಗತ್ತ ವಿಶ್ವ ಸೃಷ್ಟಿ ಆಗೈತೆ ಅನ್ನುವಂಥದ್ದು ಹಾಡಿನ ರೂಪದಾಗ ಹಾಡ್ರು.
ಯಾವಲ್ಲಿಟ್ಟಾರ? ಇದ್ದ. ಹಾಡಿದಾರ.
ಒಟ್ಟ ಇವತ್ತಿನ ದಿವಸ ನಿನ್ನ ಪರಬ್ರಹ್ಮ,
ಹಾ ಹಾ ಪ್ರಾಬ್ರಹ್ಮ.
ನೀ ವಿಕಲ್ಪ ಶೂನ್ಯದಾಗಿರ್ತಕ್ಕಂಥ ಪರಬ್ರಹ್ಮ ನನ್ನ ದೇವಿನ ಪರಬ್ರಹ್ಮ ಆಗ್ಯ ಅನ್ನುವಂಗ ಶಿವಪುರಾಣದಾಗ ಬರೆದಿಟ್ಟಾರ.
ಹಾ.
ಇದು ಒಂದ್.
ಇದು ಒಂದು.
ಇನ್ನ ಪರಬ್ರಹ್ಮ ಅಂದ್ರ ಒಂದು ವಸ್ತು ಅನ್ನುವಂಗ ಪುರಾಣದಾಗ ಬರ್ದಿಟ್ಟಾರ.
ಇದು ಎರಡು.
ಇನ್ನೊಂದು ಪುರಾಣ ಹೆಂಗ್ ಬರೆದ ಗೊತ್ತಾಯ್ತಾ ಗೊತ್ತೈತೇನ?
ಏನಂತಿ? ಎಲ್ಲ ಹೊಸ ಹೊತ್ತರು.
ಇಲ್ಲಿ ನೋಡಿ ಹೆಂಗ್ ಬರ್ದಿಟ್ಟಾರಪ್ಪ ಅಂತಂದ್ರ,
ಏನ ಬುಕ್ಕ ಹಾಳೆ ಹಾರ್ಯಾಡದ ತಾಯಿ ಹಿಡ್ಕೊತ.
ಪರಬ್ರಹ್ಮ ಸೃಷ್ಟಿಗೆ ಹೊರಟಾಗ,
ಪರಬ್ರಹ್ಮ ಸೃಷ್ಟಿಗೆ ಹೊಂಟಾಗ
ಆತ ಒಂದು ಅಂಶದಿಂದ ಪುರುಷನಾಗುತ್ತಾನೆ.
ಹೌದು.
ಅವನು ಸಗುಣ ಪ್ರಕೃತಿ ಸಂಬಂಧ ಉಳ್ಳವ.
ಇದ ನೀನು ಅನ್ಸಾಗ.
ಅಂದ್ರೆ ಏನ ಸಂಬಂಧ?
ಅಂದ್ರ ಇಲ್ಲಿ ನೋಡು, ಪರಬ್ರಹ್ಮ ಏನದ ನಾವ ಪ್ರಕೃತಿ ಸಂಬಂಧ ಉಳ್ಳವದಾನ ಅಂತೇಳಿ ಪುರಾಣದಾಗ ಬರ್ದಿಟ್ಟಾರ.
ಹಾ ಹಾ. ನಾವು ಹೇಳೋದಿಲ್ಲ ಮಾಸ್ತರ್, ಬುಕ್ ಹೇಳ್ತದೀಗ.
ಇದು ಯಾವಪ್ಪ ಅಂತಂದ್ರ ಬ್ರಹ್ಮವೈವರ್ತ ಪುರಾಣದಾಗ ಬರ್ದಿಟ್ಟಾರು.
ಹೌದು.
ಒಟ್ಟ ಏನ್ ಪರಬ್ರಹ್ಮ ಇಟ್ಟದಿಲ್ಲ, ಅವ ಪ್ರಕೃತಿ ಸಂಬಂಧ ಉಳ್ಳವ ಅಂತೇಳಿ ಪುರಾಣ ಕೊಟ್ಟಂಗ.
ಹಡೆ ಹಡೆ.
ಒಟ್ಟ ಮುಂದಿನ ಸಂಧಿಗೆ ಬಂದು ಪರಬ್ರಹ್ಮನ ಹಾಡುವಂಗಿಲ್ಲ, ಅವನು ಬಿಟ್ಟು ಬಿಡುದು, ಬೇರೆ ಸೃಷ್ಟಿ ಮಾಡ್ಬೇಕಾ.
ನೀ ಯಾವನ್ ಇಟ್ಟಿರ್ತೀರ ಅವನ್ ನಾವು ತಾಯಿ ಅನ್ನೋ ಕೊಟ್ಟು ಅಂದ್ರೆ ಅವನ್ ಬಿಟ್ಟು ಬಿಡುದು.
ಇಲ್ಲಿ ನೋಡುವ ನೀನು ಪರಬ್ರಹ್ಮ ಅಂದ್ರ ಏನಪ್ಪಾ ಅಂತಂದ್ರ ಅವಾಗ ಪ್ರಕೃತಿ ಸಂಬಂಧ ಐತೆ ಅನ್ನುವಂಗ ನಾನು ಪುರಾಣ ರೆಡಿ ಅಷ್ಟೇ ಇಟ್ಟೇನಿ.
ಹಾ ಹಾ. ಹಡೆ.
ಹೌದಿಲ್ಲ?
ಹೌದು.
ಒಟ್ಟ ನನ್ನ ದೇವನ ಪರಬ್ರಹ್ಮ ಆಗ್ಯಾನ ಅನ್ನುವಂಗ ಶಿವಪುರಾಣದಾಗ ಕೊಡ್ತಾನ.
ಕೊಡ್ತೇನೆ.
ಒಟ್ಟ ಪರಬ್ರಹ್ಮ ಅಂದ್ರೆ ಒಂದು ವಸ್ತು ಅನ್ನೋ ಕೊಡ್ತಾನ.
ಕೊಟ್ಟಾರ್ರಿ.
ಒಟ್ಟ ಪರಬ್ರಹ್ಮ ಸೃಷ್ಟಿ ಮಾಡುವಂತ ಪರಬ್ರಹ್ಮಗ ಪ್ರಕೃತಿ ಸಂಬಂಧ ಐತೆ ಪುರಾಣ ಕೊಟ್ಟಿನ್ಯ.
ಹೌದು.
ಹೌದಿಲ್ಲ?
ಸಂಬಂಧ ಹಚ್ಚಿಕೊಟ್ಟಿಲ್ಲ.
ನಿನ್ನ ಪರಬ್ರಹ್ಮ ಹೆಣ್ಣಿನ ಕೂಡ್ಸಾಲ ಆತ.
ಕೊಡ್ಸಾಲ ಆತ.
ಮುಂದಿನ ಸಂಧಿಗೆ ಅವ್ನು ಹಾಡುವಂಗಿಲ್ಲ, ನೀನ್ ಬೇಡ ಅಂತ ಸೃಷ್ಟಿ ಮಾಡ್ಬೇಕ.
ಸೃಷ್ಟಿ ಮಾಡ್ಬೇಕು.
ಹೌದಿಲ್ಲ? ಮತ್ತ ಯಾಕ ಗುರುಗಳನ್ನ ಹೇಳ್ಯಾರ?
ಹೋ.
ಏನ್ ಹೇಳ್ಯಾರು?
ಏನ್ ಹೇಳ್ಯಾರ?
ಏನು ಶೂನ್ಯದಾಗ ಬರ್ತಿರೋ, ಆದಿ ಒಳಗ ಬರ್ತಿರೋ, ಯಾರು ಇಟ್ಕೊಂಡು ಇಟ್ಕೊಂಡ್ ಬರ್ತೀರಿ ಬರ್ರಿ, ಒಟ್ಟ ಕೂಡ್ಸಾಲ ಆಗುವಂಗಿಲ್ಲ ಅನ್ನುವಂತ ಮಾತು ಹೇಳ್ಯಾರ.
ಹೌದು. ಹೇಳಿದಾರ.
ಒಟ್ಟ ನೀ ಹಾಡಿರ್ತಕ್ಕಂಥ ವಿಷಯಕ್ಕೆ ನಂದು ಕೂಡ್ಸಾಲ ಐತಿ.
ಕೊಡ್ಸಾಲ ಐತಿ, ಐತಿ.
ನಿನ್ನ ಪರಬ್ರಹ್ಮ ಆಗ್ಬೇಕಾದ್ರೆ ನನ್ನ ದೇವಿನ ಪರಬ್ರಹ್ಮ ಆಗ್ಯಾವ.
ಆಗ್ಯ.
ನೀ ಪರಬ್ರಹ್ಮ ನೀನ್ ಬಿಟ್ಟು ಬಿಡ್ಬೇಕ.
ಇನ್ನು ಬಿಟ್ಟು ಬಿಡ್ರಿ ಅವ್ನು ಮರೀರಿ.
ಇನ್ನ ನಾ ಹಾಡಿರ್ತಕ್ಕಂಥ ವಿಷಯ ಹೆಂಗೈತಪ್ಪ ಅಂತ ಕೇಳಿದ್ರ, ಜಗತ್ತಿನ ಸೃಷ್ಟಿ ತಿಥಿ ಲಯ ಮಾಡುವಂತ ನಾರಾಯಣ ಶಕ್ತಿಯು ಆದಿ ಒಳಗದಾಳು.
ಹೆಂಗೈತ್ರಿಪ್ಪ? ನಾರಾಯಣಿ ಶಕ್ತಿಯು ಆದಿ ಒಳಗದಾಳ.
ಹೌದಿಲ್ಲ?
ಹೌದು.
ಒಟ್ಟ ಲಕ್ಷ್ಮಿನೂ ಆಕೆ ಆಗ್ಯಾಳು, ಸರಸ್ವತಿನೂ ಆಕೆ ಆಗ್ಯಾಳು.
ದುರ್ಗಿ ಆಕೆ ಆಗ್ಯಾಳು, ಚಾಮುಂಡಿ ಆಕೆ ಆಗ್ಯಾಳು, ಕಾಳಿಕ ಆಕೆ ಆಗ್ಯಾಳು.
ಹೌದಿಲ್ಲ? ನಾರಾಯಣ ಶಕ್ತಿಯಾಗಿ ಮುಂದೆ ಹಿಂಗೇನಪ್ಪ ಅಂತಂದ್ರ ಅವತಾರಗಳನ್ನು ಮಾಡ್ಕೊತ ಹೋಗ್ಯಾಳ.
ಹೌದು.
ಹೌದಿಲ್ಲ?
ಹೌದು.
ಇದೇನಪ್ಪ ಅಂತಂದ್ರ ಆದಿ ಒಳಗ ನಾರಾಯಣ ಶಕ್ತಿ ಅದಾಳ ಅನ್ನೋಂಗ್ ನಾ ಹಾಡೀನಿ.
ಹಾಡಿದೀವಿ.
ನಾರಾಯಣ ಶಕ್ತಿ ಏನಾರ ಅದಕ್ಕೆ ಏನಾರ ಗಂಡಿನ ಸ್ಟೇ ಇತ್ತಂದ್ರ ನೇರವಾಗಿ ನಾ ಹೆಂಗ್ ಒಟ್ಟ ತಂದ್ ಕೊಟ್ಟು ನೋಡು, ಹಂಗೇನಾರ ನಿನ್ನ ನೇರವಾಗಿ ಸ್ಟೇ ಇತ್ತಂದ್ರ ಮುಂದಿನ ಸಂದಿಗೆ ತಗೊಂಬ.
ಹೌದು. ಹಚ್ಚ. ತಗೊಂಡು ಬಾ.
ಹೌದಿಲ್ಲ?
ಇಂಥ ನಮ್ಮ ಒಂದು ಸಾಹಿತ್ಯ ಮವಾಗತ್ತ ಕೊಡ.
ಹಾ, ಅದಕ್ಕೆ ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರೆ ತಿಂಡಿಲಿ ಕಾರ್ಯಕ್ರಮ ಆಗ್ಬೇಕಾಗೈತಿ. ಜಗಳ ಅನ್ನುವಂಥದ್ದು ಬೇಡ ಬೇಡ.
ಬೇಡ ಬೇಡ.
ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರೆ ಅವ್ವಗಳು ಕೂಡ್ಯಾರು, ಅಪ್ಪಗಳು ಕೂಡ್ಯಾರ. ಒಟ್ಟ ಬೇಕಾದ್ರೆ ಅವ್ವಗಳ ಹೆಚ್ಚಾಗಿರ್ಬೇಕು, ಬೇಕಾದ್ರೆ ಅಪ್ಪಗಳ ಹೆಚ್ಚಾಗಿರ್ಬೇಕು.
ಹೆಚ್ಚು ಮಾಡಿ.
ಹೌದಿಲ್ಲ?
ಹೌದು.
ಅದಕ್ಕ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ.
ಅದಕ್ಕೂ ಇನ್ನೂ ಏನಪ್ಪಾ ಅಂತಂದ್ರೆ ಒಂದು ಕೆಲವೊಂದು ಮಾತುಗಳನ್ನ ಮಾತಾಡ್ಯಾರು.
ಏ ಮಾತಾಡ್ಯಾರ್ರಿ, ಬಹಳ ಚಂದ ಅದಾವನ.
ಹೌದಿಲ್ಲ?
ಹೌದು.
ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರೆ ಏನ್ ಮಗನ್ ಮಾಡ್ಕೋತೀವಿ, ಏನ್ ಗಂಡನ್ ಮಾಡ್ಕೋತೀವಿ, ಒಬ್ಬರನ್ನ ಮಾಡ್ಕೊ ಅಂದಾರ ಅವ್ರು.
ಹೌದು.
ಒಟ್ಟ ನೀ ಮಗ ಆಗ್ಬೇಕಾದ್ರು ನನ್ನ ಕಾರಣ, ನೀ ಗಂಡ ಆಗ್ಬೇಕಾದ್ರು ನನ್ನ ಕಾರಣ, ನೀ ಅಪ್ಪ ಆಗ್ಬೇಕಾದ್ರು ನನ್ನ ಕಾರಣ.
ನೀ ಅಣ್ಣ ಆಗ್ಬೇಕಾದ್ರು ನಾನೇ ಕಾರಣ, ನೀ ಅಜ್ಜ ಆಗ್ಬೇಕಾದ್ರು ನಾನೇ ಕಾರಣ.
ನಾ ಹೇಂತಾಗ್ಲಿ ಅಕ್ಕ ಆಗ್ಲಿ, ಹೇಂತಾಗ್ಲಿ ಅಕ್ಕ ಆಗ್ಲಿ, ಅವ್ವ ಆಗ್ಲಿ, ಆಯ್ ಆಗ್ಲಿ, ಆಕಿ ಹೆಣ್ಮಕ್ಳನ್ನ ಅವ್ರು.
ಹೆಣ್ಮಕ್ಳೇನ ಅವ್ರು ಎಲ್ಲಿ ಬಂದ್ರು?
ಹೌದಿಲ್ಲ?
ಹೌದು.
ಯೌವನಾವಸ್ಥೆದಾಗ ಏನಪ್ಪಾ ಅಂದ್ರೆ ಹುಟ್ಟಿದಾಗ ಮಗಳ ಅಕ್ಕಳು, ಯೌವನಾವಸ್ಥೆದಾಗ ಹೆಂಡತಿ ಅಕ್ಕಳು.
ಈ ಮೈಕ್ ಒಂದ್ ಸ್ವಲ್ಪ ತ್ರಾಸ ಮಾಡತ್ತಿ.
ಹೌದಿಲ್ಲ?
ಹೌದು.
ಮುಪ್ಪಾವಸ್ಥೆದಾಗ ಮುದುಕಿ ಅಕ್ಕಳು. ಇದೇನಪ್ಪ ಅಂದ್ರೆ ಹೆಣ್ಣಿಂದನ ಹೆಣ್ಣಿಂದ ಬಿಟ್ಟೇನು ಬೇರೆ ಹೇಳಿಲ್ಲ.
ಹೇಳಿಲ್ಲ.
ಒಟ್ಟ ನಾ ಹೆಂಗ್ ಬರ್ತಾನ ಹಂಗ ಬರ್ಬೇಕ ನೀ.
ಬರಬೇಕು.
ಹೌದಿಲ್ಲ?
ಹೌದು.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಬಹಳ ಮಾತನಾಡದೆ.
ಅದಕ್ಕೆ ಇನ್ನೊಂದು ಹೇಳ್ಯಾರ ಅವ್ರು.
ಏನ್ ಹೇಳ್ಯಾರ?
ಏನ್ ಹೇಳಿರ್ ಗೊತ್ತೈತೇನ?
ಏನ್ ಹೇಳ್ತಾರೀಪ?
ಏನ್ ಲಕ್ಷ್ಮೀದೇವಿ ಸ್ತೋತ್ರ ಮಾಡ್ರು.
ಹಾ ಹಾ.
ಹೌದಿಲ್ಲ?
ಮಾಡಿರಿ.
ನಾವ ಗಣಪತಿ ಸ್ತೋತ್ರ ಮಾಡಿದೀವಿ.
ಗಣಪತಿನ ಮಾಡಿದೀವಿ.
ಲಕ್ಷ್ಮೀದೇವಿ ಪೂಜೆ ಎಲ್ಲಿ ಆಗೈತೆ ನಾ ಜಗತ್ತಿನಾಗ ಯಾರು ಮಾಡ್ಯಾರ? ಲಕ್ಷ್ಮೀದೇವಿ ಸ್ತೋತ್ರ ನಾ ಮಾಡಿ.
ಯಾವ ಯುಗದಾಗ ಆಗೈತಿ ಅಂತ ಕೇಳ್ತಾರ ಅವ್ರು.
ಹಂಗಲ್ಲ.
ಹಾ.
ಲಕ್ಷ್ಮೀದೇವಿ ಸ್ತೋತ್ರ ಏನಾರ ಮಾಡಿ ಕಿವಿಯಾಗ ಹತ್ತಿ ಇಟ್ಕೊಂಡರಿ.
ವಾಕ್ಮನ್ ವಾಕ್ಮನ್ ಹಾಕ್ಯಾರ ವಾಕ್ಮನ್.
ಹೌದಿಲ್ಲ?
ಹೌದು.
ನೆಮ್ರಿ ಸರಿ ಐತಿಲ್ಲ ಆಮೇಲೆ ನೆಮ್ರಿ ಅಂತ
ಹಂಗಲ್ಲ, ನಾ ಹಾಡಿದ್ದೇನ ಮುಂದ್ ಹಾಡೇನಿ. ಏನ್ ಹಾಡೇನಿ? ಲಕ್ಷ್ಮೀದೇವಿ ಫಸ್ಟ್ ನೆನದಾನೆ.
ಹೌದು.
ಒಂದ್ ನುಡಿ ಇಲ್ಲಿ ಕರೆಯವನ್ ಗುಡಿ ಇದ್ದಿದ್ದಕ್ಕಾಗಿ ಏನಪ್ಪಾ ಅಂತಂದ್ರೆ ಕರೆಯವನ್ ನೆನದಾನಿ, ಲಕ್ಷ್ಮೀ ನೆನದಾನಿ.
ಹೌದಾ?
ಮುಂದೆ ಏನಪ್ಪಾ ಅಂತಂದ್ರೆ ಪಾರ್ವತಿ ದೇವಿ ನೀಲಗಿರಿ ಬೆಟ್ಟ ಹೋಗಿರ್ತಕ್ಕಂಥ ಟೈಮ್ದೊಳಗ
ಶಂಕರದೇವಿ ಜಡೆಯಿಂದ ರೌದ್ರಿ ಶಕ್ತಿ ಹುಟ್ಟಿದಾಳ.
ಶಂಕರಿ ದೇವಿ ಜಡಿಯಿಂದ ರೌದ್ರ ಶಕ್ತಿ ಹುಟ್ಟಾಳು.
ಹೌದಾ?
ರೂರು ಅನ್ನುವಂಥ ದೈತ್ಯನ ಮರ್ದನ ಮಾಡಿ ಜಗತ್ತಿಗೆ ಶಾಂತಿ ಅಂತ ಕೊಟ್ಟಳು. ಆಕಿ ನಾಮ ನುಡಿಯುವುದರಿಂದ ಅನೇಕ ಲಾಭ ಅದಾವು.
ಹೌದು.
ಆಕಿ ನಾಮ ನುಡಿದಕ್ಕಾಗಿ ಇವತ್ತಿನ ದಿವಸ ಸಾಕಷ್ಟು ಏನಪ್ಪಾ ಅಂತಂದ್ರೆ ಸೌಭಾಗ್ಯಗಳು ಸಿಕ್ಕಾವು.
ಸೌಭಾಗ್ಯ ಸಿಕ್ಕಾವ.
ಅದರ ಸಂಬಂಧ ನಮ್ಮ ಅವನ ಸ್ತೋತ್ರ ಮಾಡಿವಿ.
ಕಳ್ಕೊಂಡ ರಾಜ ಹೊಳ್ಳಿ ಮರಳಿ ಪಡೆದ ಪೂಜೆ ಮಾಡ್ರ.
ನೀ ಹೇಳೋ ಮಾತು ಖರೆ ಐತಿ.
ಹೌದು.
ಲಕ್ಷ್ಮೀನಾಥ್ ಇಟ್ವಾಣಿ.
ಇಟ್ಕೋ.
ಯಾಕಂತಂದ್ರ ಒಬ್ಬ ನೀ ಏನ್ ಹೇಳಿ?
ಏನ?
ಪ್ರಥಮದಾಗ ಬಂದ ಗಣಪತಿ ಪೂಜೆ ಮಾಡ್ಯಾರಿ. ಹೌದು.
ಹೌದಾ?
ಒಟ್ಟ ನಾಲ್ಕು ಯುಗದಾಗ, ನಾಲ್ಕು ಯುಗದಾಗ ಗಣಪತಿನ ಪೂಜೆ ಮಾಡ್ಯಾರು.
ಮಾಡಿದಾರೆ.
ಪ್ರಥಮದಾಗ ಗಣಪತಿ ಪೂಜೆ ಮಾಡ ವಿಘ್ನ ಪರಿಹಾರ ಆಕೈತೆ ಅಂತ ಹೇಳಿನಿ.
ಹೌದು.
ಹೌದಲ್ಲ?
ಹೇಳ್ಯಾರಲ್ಲ.
ಒಟ್ಟ ಪುರಾಣದಾಗ, ನಾರದ ಪುರಾಣದಾಗ ಹೆಂಗ ಬರ್ದಿಟ್ಟಾರಪ್ಪ ಅಂತಂದ್ರ,
ಏನು ಬರೆದ ನಾರಾಯಣ?
ಒಬ್ಬ ರಾಜ ಏನ್ ಮಾಡ್ಯಾರಪ್ಪ ಅಂತಂದ್ರ ಪ್ರಥಮದಾಗ ಲಕ್ಷ್ಮೀ ಪೂಜೆ ಮಾಡ್ಯಾರ.
ಪ್ರಥಮದಾಗ ಲಕ್ಷ್ಮೀ ದೇವಿ ಪೂಜೆ ಮಾಡ್ಯಾರ.
ಎರಡನೇ ನಂಬರ್ ಗಣಪತಿ ಪೂಜೆ ಮಾಡ್ಯಾನ.
ಮತ್ತೆ ಇವೇನ್ ಹೋಗಿದ್ದು ಸುಂಬಳಕ್ಕ?
ಮತ್ತ ಅವ ಯಾಕ ಲಕ್ಷ್ಮೀ ದೇವಿ ಪೂಜೆ ಪ್ರಥಮದಾಗ ಮಾಡಿದ?
ಇದ್ದಿತ್ತು.
ಹೌದಿಲ್ಲ? ಒಟ್ಟ ನೀ ಹೇಳಿದ ಮಾತಿಗೆ ನೀನ ಬಂದ್ ಹೇಳು.
ಹೇಳ್ತಾರ.
ಅದಕ್ಕೆ ನೋಡು, ನಮ್ಮ ಮುಂದಿನ ಸಂಧಿಗೆ ಹೆಂಗ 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 ಹೆಂಗ್ ಬರ್ತೈತಿ.
ಹಾ ಹಾ.
ಹಂಗ ನೋಡಾಕ್ ಬರ್ತೈತಿ.
ಹೆಂಗ ಹೆಂಗ ಹೊಸ ವಿಷಯ ಇದಾವ ನೋಡೋಣ.
ಹಾ, ನೋಡೋಣ, ಇನ್ನ ಯಾವ ಹೊಸ ವಿಷಯ ತರ್ತಾರ ನೋಡೋಣ.
ಹೊಸವಾಗ್ಯಾವ ಯೂಟ್ಯೂಬ್ದಾಗ.
ಹಾ, ಹೌದಿಲ್ಲ?
ಇನ್ನು ಹಳೆ ಆಗ್ಯಾವ, ಹೊಸ ಮಾಡೋಣ.
ತಳಿವಾಗ್ಯಾವ ತಳಿವು. ಅದಕ್ಕೆ ನೋಡೋಣ ಮುಂದಿನ ಸಂಧಿಗೆ ಹೆಂಗ್ ಬರ್ತಾರ ಬರ್ಲಿ. ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ.
ಒಟ್ಟ ಇವತ್ತಿನ ದಿವಸ ಅವ್ರು ಹೆಂಗ ಹೆಂಗ್ ಬರ್ತಾರ ಹಂಗ ಹೋಗೋಣ.
ಹಂಗಂಗ ಹಂಗ
ಹಂಗ ಬರ್ಲಿ ಅಟ್ಟು ಸವಾಲ್ ಈಗ ಅಂತ ಕುಲ ಆಗ್ಯಾವು.
ಹಾ, ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಸವಾಲ ಇರಲಿ ಬಿಡವ.
ಯಥಾ ಪ್ರಕಾರ ಯಾರು ನೋಡಿ ಕ್ಯಾಲಿ ಹಾಡಿ.
ಚಾನ್ಸ್.
ಹಾ, ಇಲ್ಲಿ ಕಮಿಟಿ ಅವ್ರು ಏನ್ ಹೇಳಕತ್ತಾರಪ್ಪ ಅಂತಂದ್ರ, ಊಟ ಮಾಡಿದವ್ರ ಇಲ್ಲಿ ಕರಿಯಮ್ಮದೇವಿ ಮಹಾಪ್ರಸಾದವನ್ನ ಸ್ವೀಕಾರ ಮಾಡಿರ್ತಕ್ಕಂಥ ಸದ್ಭಕ್ತರು ಊಟ ಮಾಡಿರ್ತಕ್ಕಂಥ ತಾಟನ್ನ ಸ್ವಚ್ಛವಾಗಿ ತೊಳೆದಿಡ್ರಿ ಎನ್ನುವಂತದ್ದು.
ಹೌದಾ? ಮತ್ತೆ ಮುಂದೆ ಉಣ್ಣೋರಿಗೆ ಅನುಕೂಲ ಆಗ್ತದ.
ಹಾ, ಮುಂದೆ ಉಣ್ಣೋರಿಗೆ ಅನುಕೂಲ ಆಕೈತಿ, ಸ್ವಚ್ಛವಾಗಿ ತಾಟ್ ತೊಳೆದಿಡ್ರಿ ಅಂತ ಹೇಳಿ ಕಮಿಟಿ ಅವ್ರು ಹೇಳಕತ್ತಾರ. ಅದಕ್ಕೆ ದಯವಿಟ್ಟು ಎಲ್ಲಾ ಸದ್ಭಕ್ತರು.
ಇವ್ರು ಗಣ ಹೆಂಗಸರಲ್ಲಿ ಮಾಡಿದ್ರು ಗಂಡಸರು ಅವ್ರು ಸುಮಾರು ಚಟ ಒಂದಿಟ್ಟು ಕುಡಿದಿರ್ತಾವ, ಹಂಗ ಇಟ್ಟು ಹೊಕ್ಕವು.
ಏಯ್, ಹಂಗೆಲ್ಲ ಇರ್ಲಿ.
ಏನ್ ಮಾಡೋದು, ಅವ್ರ ಬುದ್ಧಿ ಕಮ್ಮಿ ಬರ್ತೈತೆ. ಆಗ್ಲಿ.
ಅದಕ್ಕೆ ಇರ್ಲಿ. ಒಟ್ಟು ಎಲ್ಲಾರು ನೋಡಪ್ಪ, ಹೆಣ್ಮಕ್ಳಾತು ಗಂಡ್ ಮಕ್ಳಾತು, ತಾಟನ್ನ ಸ್ವಚ್ಛವಾಗಿ ತೊಳೆದಿಡ್ರಿ.
ನಮ್ಮ ಅವ್ವಾಗ ಬಿಟ್ಟಿದ್ದೈತೆ, ಗಂಡ ಗಚ್ಚ ತೆಗೆದು ತೆಕ್ಕಿ ಇಡ್ತಾಳೆಲ್ಲ. ಹಾ, ನೀ.